ಸರ್, ಈ ಕಡೆ ನೋಡಿ ಸರ್.
2.5ರಿಂದ 3 ಕೋಟಿ ರೂಪಾಯಿ ಅನುದಾನ ಬೇಕಾಗ್ತದೆ. ಸೋಲೂರು ಹೋಬಳಿ ಕೇಂದ್ರ ಸ್ಥಾನ ಆಗಿರೋದ್ರಿಂದ ಇದು ಸೋಲೂರು ಹೋಬಳಿಗೆ ಮಾದರಿ ಆಗುವಂತ ಗ್ರಾಮ ಪಂಚಾಯಿತಿಯನ್ನು ಸಾರ್ವಜನಿಕರ ಉದ್ದೇಶಕ್ಕೆ ಮಾಡಿಕೊಡ್ಬೇಕು ನೀವು. ಆ ಇಚ್ಛಾಶಕ್ತಿ ನಿಮ್ಗಿದೆ, ನೀವು ಮಾಡಿಕೊಡ್ತೀರಾ ಅಂತ ನಾನು ಭಾವಿಸ್ತಾ ಈ ಸಂದರ್ಭದಲ್ಲಿ ನಾನು ಅದನ್ನು ಕೂಡ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ತಾ, ಈಗ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳು ಮತ್ತೆ ಪಂಚಾಯಿತಿಯ ಅಧಿಕಾರಿ ವರ್ಗದವರು ಈ ಒಂದು ಜಾಗ ಮಂಜೂರು ಮಾಡಿಸ್ಕೊಟ್ಟಂತ ಶಾಸಕರಿಗೆ ನಮ್ಮ ಪಂಚಾಯಿತಿ ವತಿಯಿಂದ ನಾವು ಅವರಿಗೆ ಆದರದ ಸ್ವಾಗತವನ್ನ ಬಯಸ್ತಾ ಅವ್ರಿಗೊಂದು ಅಭಿನಂದನೆಯನ್ನ ಸಲ್ಲಿಸಬೇಕು, ಒಂದು ಅವರಿಗೆ ಗೌರವವನ್ನು ಕೊಡಬೇಕು ಅಂತೇಳಿ ಅವರಿಗೆ ಗೌರವ.
ಉಲ್ಟಾ ಉಲ್ಟಾ. ಸರಿ ಕಡೆ ಅಣ್ಣ, ಒಂಚೂರು.
ವರ್ಗ ಒಂದ್ರದ್ದು 15 ಫೈನಾನ್ಸ್ ಎಲ್ಲ ದುಡ್ಡು ಯಾರು ಟ್ರಾನ್ಸ್ಫರ್ ಮಾಡೋಪ್ಪ ಬಿಲ್ಡಿಂಗ್. ಎಲ್ಲ ಗೌರವಾನ್ವಿತ ಮಹಾಜನತೆಗೆ ನನ್ನ ನಮಸ್ಕಾರಗಳು. ಶಾಸಕರ ನಡೆ ಹಳ್ಳಿಗಳ ಕಡೆ ಕಾರ್ಯಕ್ರಮದ ಪ್ರಯುಕ್ತ 6 ಕೋಟಿ 25 ಲಕ್ಷದ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಭೂಮಿ ಪೂಜೆಯನ್ನು ನೆರವೇರಿಸಿ, ಶಾಸಕರ ನಡೆ ಹಳ್ಳಿಗಳ ಕಾರ್ಯಕ್ರಮದ ಪ್ರಯುಕ್ತ ಸಾರ್ವಜನಿಕರ ಕುಂದುಕೊರತೆಗಳು, ವಿವಿಧ ಇಲಾಖೆಗೆ ಸಂಬಂಧಪಟ್ಟಂತೆ ಅರ್ಜಿ ಅಹವಾಲುಗಳನ್ನು ಸ್ವೀಕಾರ ಮಾಡಿ, ಇವತ್ತು ವೇದಿಕೆಯಲ್ಲಿ ನಮ್ಮ ಸೋಲೂರು ಗ್ರಾಮ ಪಂಚಾಯಿತಿಯ ಕಟ್ಟಡಕ್ಕೆ 30 ಕುಂಟೆ 3/4 ಎಕರೆ ಜಾಗವನ್ನು ರೇಷ್ಮೆ ಇಲಾಖೆಯಿಂದ ಏನು ಮಂಜೂರು ಮಾಡಿಸಿದ್ದೀವಿ, ಅದನ್ನು ಹಸ್ತಾಂತರ ಮಾಡಿಸ್ತಕ್ಕಂಥ ಈ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಸೋಲೂರು ಹೋಬಳಿ ಮತ್ತು ಸೋಲೂರು ಸೋಂಪುರ ಹೋಬಳಿ ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರು, ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಆತ್ಮೀಯರಾಗಿರ್ತಕ್ಕಂಥ ಬಾಬಣ್ಣ ಅವರೇ, ಮಾಜಿ ತಾಲೂಕ್ ಪಂಚಾಯತಿ ಅಧ್ಯಕ್ಷರಾಗಿರ್ತಕ್ಕಂಥ ಗಂಗರಂಗಣ್ಣ ಅವರೇ, ಲಕ್ಕೇನಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರ್ತಕ್ಕಂಥ ನಾರಾಯಣರವರೇ, ಮಾಜಿ ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರಾಗಿರ್ತಕ್ಕಂಥ ರಂಗಸ್ವಾಮಿರವರೇ, ಮಾಜಿ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು ಆತ್ಮೀಯರು ಆಗಿರ್ತಕ್ಕಂಥ ಹನುಮಂತಣ್ಣವರೇ, ಮಾಜಿ ತಾಲೂಕ್ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ಆತ್ಮೀಯರ ಅಧ್ಯಕ್ಷರು ಆಗಿರ್ತಕ್ಕಂಥ ನಾಗರಾಜಣ್ಣವರೇ, ಮಾಜಿ ಪ್ರಧಾನರಾಗಿರ್ತಕ್ಕಂಥ ನಮ್ಮ ಎಲ್ಲರ ಹಿರಿಯರಾಗಿರ್ತಕ್ಕಂಥ ವೆಂಕಟೇಶಣ್ಣವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಸ್ಟ್ಯಾನಿ, ಡ್ಯಾನಿ, ಚಿಕ್ಕಣ್ಣ, ಮಂಜು, ಪ್ರಕಾಶು, ನಮ್ಮ ಸೋಂಪುರ ಹೋಬಳಿ ಮುಖಂಡರಾದಂಥ ನಮ್ಮ ವೀರಣ್ಣ ಅವರು, ಕೃಷ್ಣಣ್ಣ ಅವರು, ನಮ್ಮ ಪೀರಣ್ಣ ಅಲ್ವಾ, ಪೀರು ಮತ್ತು ಅಫ್ಜಲ್ಲು, ಕೃಷ್ಣಣ್ಣ ಅಂತ ಹೇಳಿದೆ. ಎಲ್ಲ ನಮ್ಮ ರಮೇಶ್ ಅಣ್ಣ ಇದ್ದಾರೆ, ಗ್ರಾಮ ಪಂಚಾಯತಿ ಸದಸ್ಯರು, ಲೋಹಿತು, ಎಲ್ಲ ನಮ್ಮ ಆಂಟೋನಿ, ಡ್ಯಾನಿ, ಸ್ಟ್ಯಾನಿ, ಎಲ್ಲ ನಮ್ಮ ಮಾಜಿ ಉಪಾಧ್ಯಕ್ಷರು ಎಲ್ಲರೂ ವೇದಿಕೆಯಲ್ಲಿದ್ದಾರೆ. ವೇದಿಕೆ ಮೇಲಿರ್ತಕ್ಕಂಥ ಹಿಂದೆ 1 ಕೋಟಿ 2 ಕೋಟಿ ಅಭಿವೃದ್ಧಿ ಕೆಲಸಗಳನ್ನ ಆಗಿದ್ದು ತಾವು ಯಾವುದು ನೋಡಿರಲಿಲ್ಲ ಹಿಂದಿನ ಶಾಸಕರ ಅವಧಿಯಲ್ಲಿ. ಇವತ್ತು ಒಂದೇ ಬಾರಿಗೆ 6 ಕೋಟಿ 25 ಲಕ್ಷ, 2 ಕೋಟಿ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಿಂದ, 2 ಕೋಟಿ ಗ್ರಾಮೀಣಾಭಿವೃದ್ಧಿ ಇಲಾಖೆಯಿಂದ, 1 ಕೋಟಿ 1.75 ಕೋಟಿ ಸಮಾಜ ಕಲ್ಯಾಣ ಇಲಾಖೆಯಿಂದ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಿಂದ 50 ಲಕ್ಷ, ಒಟ್ಟು 6 ಕೋಟಿ 25 ಲಕ್ಷಕ್ಕೆ ಇವತ್ತು ಭೂಮಿ ಪೂಜೆಯನ್ನು ನೆರವೇರಿಸಿ ಪ್ರಾರಂಭಿಕವಾಗಿ ಸೋಲೂರು ಹೋಬಳಿಯ ಕೇಂದ್ರ ಸ್ಥಾನದ ಸೋಲೂರು ಗ್ರಾಮದ ಅಭಿವೃದ್ಧಿಗೆ ಇವತ್ತು ಭೂಮಿ ಪೂಜೆಯನ್ನು ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ಈ ಕಾಮಗಾರಿ ಮುಕ್ತಾಯವಾದ ನಂತರ ಇನ್ನೂ ಎಷ್ಟು ಅನುದಾನ ಬೇಕೋ ಸೋಲೂರನ್ನು ಸಮಗ್ರವಾಗಿ ಅಭಿವೃದ್ಧಿ ಮಾಡಲಿಕ್ಕೆ ನಾನು ಅನುದಾನವನ್ನು ಒದಗಿಸಲಿಕ್ಕೆ ನೀಡಲಿಕ್ಕೆ ತಯಾರಿದ್ದೇನೆ. ಈ ಕಾಮಗಾರಿ ಮುಕ್ತಾಯ ಆದ ಕೂಡಲೇ ಮತ್ತೊಮ್ಮೆ ಹೊಸ ಅನುದಾನವನ್ನು ತಂದು ಈ ಭಾಗದಲ್ಲಿ ಭೂಮಿ ಪೂಜೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೇನೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಸೋಲೂರು ಹೋಬಳಿ ಇತಿಹಾಸದಲ್ಲಿ ಇವತ್ತು 47 ವರ್ಷಗಳಿಂದ ಅತಂತ್ರವಾಗಿದ್ದಂಥ ಸೋಲೂರನ್ನ ನೆಲಮಂಗಲ ತಾಲೂಕಿಗೆ ಸೇರಿಸಬೇಕು ಅಂತ ನೀವು ಹಲವಾರು ಶಾಸಕರಲ್ಲಿ ವಿನಂತಿಯನ್ನ ಮಾಡಿದ್ರ, ಮನವಿಯನ್ನು ಮಾಡಿದ್ರ, ಪ್ರಾರ್ಥನೆಯನ್ನು ಮಾಡಿದ್ರ, ಆದರೆ ಯಾರೂ ಅದಕ್ಕೆ ಮುಂದಾಗಿರಲಿಲ್ಲ. ನಾನು ಮತ್ತೆ ನಮ್ಮ ಸರ್ಕಾರ ಇವತ್ತು ಸೋಲೂರು ಹೋಬಳಿಯನ್ನ ಮಾಗಡಿ ತಾಲೂಕಿನಿಂದ ಬೇರ್ಪಡಿಸಿ ನೆಲಮಂಗಲ ತಾಲೂಕಿಗೆ ಸೇರಿಸ್ತಿರ್ತಕ್ಕಂಥ ಕೆಲಸವನ್ನ ಮಾಡಿದ್ದೇನೆ. ಮುಂದಿನ ದಿನದಲ್ಲಿ ಇಡೀ ಸೋಲೂರು ಹೋಬಳಿಯಲ್ಲಿ ಒಂದು ದೊಡ್ಡ ಮಟ್ಟದ ಕಾರ್ಯಕ್ರಮವನ್ನು ಮಾಡಿ ಸರ್ಕಾರದ ವಿವಿಧ ಇಲಾಖೆಗಳ ಸವಲತ್ತನ್ನ, ಸೌಲಭ್ಯಗಳನ್ನ ಇನ್ನು ನೆಲಮಂಗಲ ತಾಲೂಕಿನಲ್ಲಿ ಕೊಡಲಿಕ್ಕೆ ತಯಾರಿದ್ದೇವೆ ಅಂತಕ್ಕಂಥದ್ದನ್ನ ಸೋಲೂರು ಹೋಬಳಿ ಕೇಂದ್ರದಲ್ಲಿ ಒಂದು ದೊಡ್ಡ ಮಟ್ಟದ ಕಾರ್ಯಕ್ರಮವನ್ನು ಮುಂದಿನ ದಿನಗಳಲ್ಲಿ ಅತಿ ಶೀಘ್ರದಲ್ಲೇ ಮಾಡ್ತೇವೆ ಅಂತಕ್ಕಂಥ ಮಾತನ್ನ ಹೇಳ್ತಾ, ಇದರ ಜೊತೆಗೆ ಸೋಲೂರು ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಮತ್ತು ಎಲ್ಲ ಮುಖಂಡರುಗಳ ಒಂದು ಒತ್ತಾಯ, ನಮ್ಮ ಬಾಬಣ್ಣ ಅವರು ವಿಶೇಷವಾಗಿ ಸೋಲೂರು ಗ್ರಾಮ ಪಂಚಾಯತಿ ಕಟ್ಟಡ ಹಿಂದೆ ಹಲವಾರು ಶಾಸಕರು ಇದೇ ಭಾಗದಲ್ಲಿ 10 ವರ್ಷ ಇದ್ರು. ಸೋಲೂರು ಗ್ರಾಮ ಪಂಚಾಯತಿ ನ್ಯಾಷನಲ್ ಹೈವೇಲಿ ಹೋಗ್ತದೆ, ಹೋಬಳಿ ಕೇಂದ್ರ ಸ್ಥಾನದಲ್ಲಿ ಐತೆ, ಅವ್ರ ಕಣ್ಣು ಕಂಡಿರಲಿಲ್ಲ. ಆದರೆ ಇವತ್ತು ನಾನು ರೇಷ್ಮೆ ಸಚಿವರಾಗಿರ್ತಕ್ಕಂಥ ನಮ್ಮ ವೆಂಕಟೇಶಣ್ಣವರ ಬೆನ್ನಿಗೆ ಬಿದ್ದು 30 ಕುಂಟೆ ಜಾಗವನ್ನ ಸೋಲೂರು ಹೋಬಳಿಯ ಸೋಲೂರು ಗ್ರಾಮ ಪಂಚಾಯತಿ ಕಟ್ಟಡಕ್ಕೆ ನಾನು ಮಂಜೂರು ಮಾಡಿಸ್ಕೊಟ್ಟಿದ್ದೇನೆ. ಸೋಲೂರು ಹೋಬಳಿಗೆ ನುಡಿದಂತೆ ನಡೆದಿದ್ದೇನೆ, ಮುಂದೆನೂ ನಡೀತೇನೆ. ನಿಮ್ಮ ಋಣ ನನ್ನ ಮೇಲೆ ಜಾಸ್ತಿ ಇದೆ, ಆ ಋಣ ಯಾವತ್ತೂ ತೀರ್ಸಕ್ಕಾಗೋದಿಲ್ಲ. ಹಂತ ಹಂತವಾಗಿ ಎಷ್ಟು ತೀರಿಸ್ಲಿಕ್ಕೆ ಸಾಧ್ಯ ಆಯ್ತದೋ ಅಷ್ಟು ತೀರಿಸ್ತೀನಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದಂಥ ಎಲ್ಲ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು, ಎಲ್ಲ ಅಧಿಕಾರಿ ವರ್ಗದವರಿಗೆ, ವಿಶೇಷ ಬಾಬಣ್ಣ ಮತ್ತು ನಮ್ಮ ತಂಡ ನಾಗರಾಜಣ್ಣ, ನಮ್ಮ ರಮೇಶ್ ಅಣ್ಣ, ಪ್ರಧಾನರು, ಸ್ಟ್ಯಾನಿ, ಡ್ಯಾನಿ, ನಮ್ಮ ಉಪಾಧ್ಯಕ್ಷರು, ಎಲ್ಲ ಅಫ್ಜಲು ಎಲ್ಲ ಇದ್ದಾರೆ. ಎಲ್ರಿಗೂ ನಾನು ಧನ್ಯವಾದಗಳನ್ನು ಹೇಳಿ, ಈಗ ಒಳ್ಳೆಯ ಸಂದರ್ಭದಲ್ಲಿ ಒಳ್ಳೆಯ ಮುಹೂರ್ತದಲ್ಲಿ ನಮ್ಮ ರೇಷ್ಮೆ ಇಲಾಖೆಯಿಂದ ಜಾಗ ಮಂಜೂರಾಗಿರ್ತಕ್ಕಂಥದ್ದನ್ನ PDO ಅವರಿಗೆ ಹಸ್ತಾಂತರ ಮಾಡ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತೇವೆ.